ಅಂಗಡಿ ಪೌಡರ್ನ ಉಪಯೋಗಿಸ್ಕೊಂಡು, ಅಂದರೆ ಇನ್ಸ್ಟೆಂಟ್ ಜಾಮೂನ್ ಮಿಕ್ಸನ್ನು ಉಪಯೋಗಿಸ್ಕೊಂಡು ಬಾಯಲ್ಲಿಟ್ಟರೆ ಕರಗೋಷ್ಟು ಮೃದುವಾಗಿ ಸಾಫ್ಟಾಗಿ ಜ್ಯೂಸಿಯಾಗಿರುವಂತಹ ಗುಲಾಬ್ ಜಾಮೂನ್ನ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ತುಂಬಾ ಸಿಂಪಲಾಗಿ ಮಾಡ್ಕೊಬೋದು. ಯಾರಿಗೆಲ್ಲ ಅಂಗಡಿ ಪ್ಯಾಕೆಟಿಂದ ಜಾಮೂನ್ನ ಮಾಡಿದಾಗ ಒಡೆಯುತ್ತೆ, ಹಾಗೆ ಮೆ ಸಕ್ಕರೆ ಪಾಕದಲ್ಲೆಲ್ಲ ಮಿಕ್ಸ್ ಆಗುತ್ತೆ ಅನ್ನೋರು ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ಮೊದಲಿಗೆ ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಗ್ರಾಮ್ ಲೆಕ್ಕದಲ್ಲಿ ಹೇಳ್ಬೇಕಂದ್ರೆ ಇನ್ನೂರೈವತ್ತು ಗ್ರಾಮ್ ಆಗುವಷ್ಟು ಸಕ್ಕರೆ, ಅದೇ ಕಪ್ಪಲ್ಲಿ ಎರಡು ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ಕಪ್ ಸಕ್ಕರೆಗೆ ಎರಡು ಕಪ್ ನೀರನ್ನು ಸೇರಿಸ್ಕೊಂಡು ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರ್ನ ಹಾಕ್ಕೊಂಡು ನೀರನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಅಂದರೆ ಸಕ್ಕರೆ ಪಾಕ ಎಲ್ಲ ಬರಬಾರ್ದು, ಜಸ್ಟ್ ಸಕ್ಕರೆ ಚೆನ್ನಾಗಿ ಕರಗಬೇಕು ಅಷ್ಟೇ. ತುಂಬ ಜನ ಜಾಮೂನ್ ಮಾಡಬೇಕಾದ್ರೆ ಸಕ್ಕರೆ ಪಾಕನ ಗಟ್ಟಿಯಾಗಿ ಪಾಕ ತಗೊಳ್ತಾರೆ. ಆ ರೀತಿ ಮಾಡೋದ್ರಿಂದ ಜಾಮೂನ್ಗಳನ್ನ ನಾವು ಸಕ್ಕರೆ ಪಾಕಕ್ಕೆ ಹಾಕಿದಾಗ ಜಾಮೂನ್ಗಳು ದಪ್ಪ ಆಗೋದಿಲ್ಲ, ಜೊತೆಗೆ ತುಂಬಾ ಹಾರ್ಡ್ ಆಗುತ್ತೆ. ಅದಕ್ಕೋಸ್ಕರ ಯಾವಾಗಲೂ ಜಾಮೂನ್ಗೆ ಸಕ್ಕರೆ ಪಾಕನ ಬರೆಸ್ಕೊಬಾರ್ದು, ಜಸ್ಟ್ ಸಕ್ಕರೆ ಕರಗಬೇಕು ಅಷ್ಟೇ. ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿದ ಮೇಲೆ ಸ್ಟವ್ನ ಆಫ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಹಾಗೆ ಬಿಡ್ತಾ ಇದ್ದೀನಿ. ನಾವು ಜಾಮೂನ್ನ ಸಕ್ಕರೆ ಪಾಕಕ್ಕೆ ಹಾಕಿದಾಗ ಸಕ್ಕರೆ ಪಾಕ ಸ್ವಲ್ಪ ಬೆಚ್ಚಗಿರಬೇಕು, ಅದಕ್ಕೋಸ್ಕರ ಒಂದು ಲಿಡ್ನ ಕ್ಲೋಸ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಒಂದು ತಟ್ಟೆಗೆ ರೆಡಿಮೇಡ್ ಜಾಮೂನ್ ಮಿಕ್ಸ್ ಬರುತ್ತಲ್ಲ, ಅದನ್ನು ಒಂದು ಪ್ಯಾಕೆಟ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಇನ್ನೂರು ಗ್ರಾಮ್ ಆಗುವಷ್ಟು ಜಾಮೂನ್ ಪ್ಯಾಕೆಟನ್ನು ಹಾಕ್ಕೊಂಡಿದ್ದೀನಿ. ನೀವು ಯಾವ ಜಾಮೂನ್ ಪೌಡರ್ ಆದರೂ ಉಪಯೋಗಿಸ್ಕೊಳ್ಳಿ, ಸೇಮ್ ಮೆಥಡಲ್ಲೇ ಮಾಡ್ಕೊಬೇಕು. ಜಾಮೂನ್ ಹಿಟ್ಟನ್ನು ಕಲಿಸ್ಕೋಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಮೃದುವಾಗಿ ಕಲಿಸ್ಬೇಕು. ನಾವು ಚಪಾತಿ ರೊಟ್ಟಿ ಹಿಟ್ಟನ್ನೆಲ್ಲ ಹೇಗೆ ತುಂಬ ಪ್ರೆಷರ್ ಹಾಕಿ ಮಿಕ್ಸ್ ಮಾಡ್ತೀವಿ ಆ ರೀತಿ ಮಾಡಬಾರ್ದು, ನಿಧಾನವಾಗಿ ಕಲಿಸ್ಕೊಳ್ತಾ ಬರಬೇಕು. ಜೊತೆಗೆ ಜಾಮೂನ್ ಹಿಟ್ಟನ್ನು ಸಹ ಗಟ್ಟಿ ಇರಬಾರ್ದು. ನಾವು ಕೈಯಲ್ಲಿ ಮುಟ್ಟಿದ್ರೆ ಆ ಹಿಟ್ಟು ಸ್ವಲ್ಪ ಬೆರಳಿಗೆ ಅಂಟಬೇಕು, ಆ ರೀತಿಯಾಗಿ ನಾವು ಜಾಮೂನ್ ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ಈ ರೀತಿಯಾಗಿ ಹಿಟ್ಟನ್ನು ಕಲಸಿದ ಮೇಲೆ ಒಂದು ಪ್ಲೇಟ್ಗೆ ಇಟ್ಕೊಂಡು ಉಂಡೆಗಳಾಗಿ ಮಾಡ್ಕೊಳ್ತಾ ಇದ್ದೀನಿ. ಉಂಡೆ ಮಾಡಬೇಕಾದ್ರೆ ಸ್ವಲ್ಪ ಕೈಗೆ ಎಣ್ಣೆ ಸವರ್ಕೊಂಡು ಉಂಡೆ ಮಾಡ್ಕೊಳ್ಳಿ, ಆಗ ಉಂಡೆನೂ ಸಹ ಚೆನ್ನಾಗಿ ಬರುತ್ತೆ, ಜೊತೆಗೆ ಕ್ರ್ಯಾಕ್ ಆಗೋದಿಲ್ಲ, ಉಂಡೆಗಳೆಲ್ಲೂ ಸಹ ಬಿರುಕು ಬರೋದಿಲ್ಲ. ಈ ರೀತಿ ನೀಟಾಗಿ ರೌಂಡ್ ಶೇಪಲ್ಲಿ ಬರುತ್ತೆ. ಉಂಡೆಗಳನ್ನ ಮಾಡಬೇಕಾದ್ರೆ ತುಂಬ ಜಾಸ್ತಿ ಪ್ರೆಷರ್ ಹಾಕಿ ಉಂಡೆಗಳನ್ನ ಮಾಡೋದ್ರಿಂದ ಒಳಗಡೆ ಹಿಟ್ಟು ರೀತಿ ಇರುತ್ತೆ. ನಾವು ಜಾಮೂನ್ ಕರೆದು ಸಕ್ಕರೆ ಪಾಕಕ್ಕೆ ಹಾಕಿದಾಗ ಒಳಗಡೆ ಪೂರ ಸಕ್ಕರೆ ಪಾಕ ಹೀರ್ಕೊಳ್ಳೋದಿಲ್ಲ, ಅದಕ್ಕೋಸ್ಕರ ಮೃದುವಾಗಿಯೇ ನಾವು ಉಂಡೆಗಳನ್ನ ಮಾಡ್ಕೋಬೇಕು. ನಂತರ ಜಾಮೂನ್ ಕರಿಯೋದಕ್ಕೂ ಅಷ್ಟೇ ಎಣ್ಣೆನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೋಬೇಕು ಅಷ್ಟೇ. ನೋಡಿ, ನಾವು ಈ ರೀತಿ ಉಂಡೆಗಳು ಹಾಕಿದಾಗ ಲೈಟಾಗಿ ಬಬಲ್ಸ್ ಬರಬೇಕು. ತುಂಬ ಜಾಸ್ತಿ ಎಣ್ಣೆ ಕಾದ್ಬಿಟ್ರೆ ನಾವು ಹಾಕಿದ ತಕ್ಷಣವೇ ಜಾಮೂನ್ಗಳೆಲ್ಲ ತುಂಬ ಬೇಗ ಬಣ್ಣ ಬದಲಾಗ್ಬಿಡುತ್ತೆ. ಆಗ ತೆಗೆದು ಬಿಡ್ತೀವಿ. ಅದೇನಾಗುತ್ತೆ ಅಂದರೆ ಒಳಗಡೆ ಬೆಂದಿರೋದಿಲ್ಲ, ಸಕ್ಕರೆ ಪಾಕಕ್ಕೆಲ್ಲ ಹಾಕಿದಾಗ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಎಣ್ಣೆನ ತುಂಬ ಜಾಸ್ತಿ ಬಿಸಿ ಮಾಡ್ಕೊಳ್ದೆ ಸ್ಟವ್ನ ಕಡಿಮೆ ಉರಿಲಿಟ್ಟು ಹದವಾಗಿ ಎಣ್ಣೆನ ಬಿಸಿ ಮಾಡ್ಕೋಬೇಕು. ಜಾಮೂನೆಲ್ಲ ಈ ರೀತಿಯಾಗಿ ಪದೇ ಪದೇ ತಿರುಗಿಸ್ಕೊಳ್ತಾ ಬೇಯಿಸಬೇಕು. ಆಗ ಎಲ್ಲ ಕಡೆನೂ ಸಹ ಒಂದೇ ಬಣ್ಣ ರೀತಿಯಾಗಿ ಬಂದು ಚೆನ್ನಾಗಿ ಬೇಯುತ್ತೆ. ನೋಡಿ, ಇದು ಇಷ್ಟು ಕಲರ್ ಬಂದಿದೆ. ಈ ಕಲರ್ ಬರ್ತಿದ್ದಾಗೇ ಎಣ್ಣೆಯಿಂದ ತೆಗೆದುಬಿಟ್ಟು ಡೈರೆಕ್ಟಾಗಿ ಇದನ್ನು ಸಕ್ಕರೆ ಪಾಕಕ್ಕೆ ಸೇರಿಸ್ಕೋಬೇಕು. ಜಾಮೂನ್ಗಳನ್ನ ಎಣ್ಣೆ ಕರೆದು ನಾವು ಸಕ್ಕರೆ ಪಾಕಕ್ಕೆ ಹಾಕಿದಾಗ ಸಕ್ಕರೆ ಪಾಕ ತುಂಬ ಬಿಸಿಯಾಗಿದ್ರೆ ಏನಾಗುತ್ತೆ ಅಂದರೆ ಜಾಮೂನ್ಗಳೆಲ್ಲ ತುಂಬ ಮೆತ್ತೆ ಆಗಿಬಿಡುತ್ತೆ, ಸಕ್ಕರೆ ಪಾಕಕ್ಕೆ ಆ ಜಾಮೂನ್ಗಳೆಲ್ಲ ಒಡೆದು ಮಿಕ್ಸ್ ಆಗುತ್ತೆ. ಅದಕ್ಕೋಸ್ಕರ ಉಗುರು ಬೆಚ್ಚಗೆ ಅಂತ ಏನು ಕರಿತೀವಿ ಅಷ್ಟು ಬೆಚ್ಚಗಿರುವಂತಹ ಸಕ್ಕರೆ ಪಾಕಕ್ಕೆ ನಾವು ಈ ಜಾಮೂನ್ಗಳನ್ನ ಹಾಕೋದ್ರಿಂದ ಸಕ್ಕರೆ ಪಾಕನೆಲ್ಲ ಹದವಾಗಿ ಹೀರ್ಕೊಂಡು ಮೃದುವಾಗಿ ಬರುತ್ತೆ. ಈಗ ಇದನ್ನು ಎಲ್ಲ ಜಾಮೂನ್ಗಳನ್ನ ಸಕ್ಕರೆ ಪಾಕಕ್ಕೆ ಹಾಕಿದ್ಮೇಲೆ ಒಂದು ಅರ್ಧ ಗಂಟೆ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಬಿಟ್ಟಿದೆ ನೋಡಿ. ಅರ್ಧ ಗಂಟೆ ನಂತರ ತೋರಿಸ್ತಾ ಇದ್ದೀನಿ ಜಾಮೂನ್ಗಳೆಲ್ಲ ಸಕ್ಕರೆ ಪಾಕನ ಹೀರ್ಕೊಂಡು ಯಾವ ರೀತಿಯಾಗಿ ಜಾಮೂನ್ ರೆಡಿಯಾಗಿದೆ ಅಂತ. ಈ ಜಾಮೂನ್ನ ತುಂಬಾ ಸಿಂಪಲಾಗಿ ಮಾಡ್ಕೊಬೋದು. ಆದರೆ ಕೆಲವರು ಸಕ್ಕರೆ ಪಾಕದಿಂದ ಮಿಸ್ಟೇಕ್ ಆಗುತ್ತೆ ಅಥವಾ ಜಾಮೂನ್ನ ಉಂಡೆ ಮಾಡಬೇಕಾದ್ರೆ ಮಿಸ್ಟೇಕ್ ಮಾಡ್ಕೊಳ್ತಾರೆ. ಹಾಗಾಗಿ ಅದು ಯಾವುದನ್ನು ಮಾಡದೆ ನಾನು ತೋರಿಸಿರುವಂಥ ಈ ಕೆಲವೊಂದು ಟಿಪ್ಸ್ಗಳನ್ನ ನೀವು ಫಾಲೋ ಮಾಡಿದ್ರೆ ನೀವು ಮಾಡುವಂತಹ ಜಾಮೂನ್ ತುಂಬಾ ಮೃದುವಾಗಿ ಜ್ಯೂಸಿಯಾಗಿ ಬರುತ್ತೆ. ಒಂದ್ಸಲ ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಇದಿಷ್ಟೇ ಅಲ್ಲದೆ ಗೋಧಿ ಹಿಟ್ಟಲ್ಲೂ ಸಹ ಜಾಮೂನ್ನ ಹೇಗೆ ಮಾಡೋದಂತ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಒಂದ್ಸಲ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ಐ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.